ನಮಸ್ಕಾರ. ವಿಪರೀತ ದುಡ್ಡು ಆಸ್ತಿ, ಚರಾಸ್ತಿ ಆಗ್ಬೋದು, ಸ್ಥಿರಾಸ್ತಿ ಆಗ್ಬೋದು, ಪಿತ್ರಾರ್ಜಿತ ಆಸ್ತಿಗಳಾಗ್ಬೋದು. ವಿಪರೀತ ದುಡ್ಡು ಮಾಡುವ ಈ ವಯಸ್ಸಿನಲ್ಲಿ, ಎಸ್ಪೆಷಲಿ ಈ ವಯಸ್ಸಿನಲ್ಲಿ ಮಾಡುವ ಸಿಕ್ಸ್ತ್ ಸೆನ್ಸ್ ಇವರಿಗೆ ಮೊದಲೇ ಗೊತ್ತಾಗುತ್ತೆ, ಈ ವಯಸ್ಸಿನಲ್ಲಿ ನಾನು ಮಾಡೇ ಮಾಡ್ತೀನಿ ಅಂತ. ಯಾವ ಗೊತ್ತಾ ಅವು ರಾಶಿ ನಕ್ಷತ್ರಗಳು? ಮೊದಲೇದು ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ, ಧನುರ್ರಾಶಿ ಮೂಲ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಹುಟ್ಟಿರಬೇಕು. ಅದು ಮಂಗಳವಾರ ಅಥವಾ ಶುಕ್ರವಾರ ಅಥವಾ ಗುರುವಾರದಂದು ಹುಟ್ಟಿದವರಿಗೆ. ಇನ್ನು ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರದವರಿಗೆ. ಆಮೇಲೆ ಮೇಷರಾಶಿ ಭರಣಿ ನಕ್ಷತ್ರದವರಿಗೆ ಈ ಒಂದು ಮೂವತ್ತೈದು ವಯಸ್ಸು ಆದ ನಂತರ ಅಥವಾ ನಲವತ್ತು ವರ್ಷ ಆದ ನಂತರ, ಅವರಿಗೆ ಮೂವತ್ತೈದು ವಯಸ್ಸು ಅಥವಾ ನಲವತ್ತು ವರ್ಷ ಆದ ನಂತರ ಖಂಡಿತವಾಗಲೂ ದುಡ್ಡು ಆಸ್ತಿಗಳು ಮಾಡೇ ಮಾಡ್ತಾರೆ. ಪಿತ್ರಾರ್ಜಿತ ಆಸ್ತಿಗಳು ಬಂದೇ ಬರುತ್ತೆ. ರಾಜಕೀಯದಿಂದ ದುಡ್ಡು ಬರ್ಬೋದು, ಕೈಗಾರಿಕಾ ಉದ್ಯಮದಿಂದ ದುಡ್ಡು ಬರ್ಬೋದು, ವ್ಯಾಪಾರಗಳಿಂದ ದುಡ್ಡು ಬರ್ಬೋದು, ಕೃಷಿ ವ್ಯವಸಾಯದಿಂದ, I T B T software ಫೀಲ್ಡಿಂದ, film ಲ್ಯಾಂಡಿಂದ, ಅವರು ಕೆಲಸ ಮಾಡುವ ಉದ್ಯೋಗ ಗೌರ್ಮೆಂಟ್ ಜಾಬ್ ಆಗ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗ್ಬೋದು, ಪಿತ್ರಾರ್ಜಿತ ಆಸ್ತಿಗಳಿಂದ, ಅನ್ಯ ಮೂಲಗಳಿಂದ, ಭೂಮಿಯಿಂದ, ರಿಯಲ್ ಎಸ್ಟೇಟಿಂದ, ಹೆಂಡತಿ ಕಡೆಯಿಂದ ಬರ್ಬೋದು, ಗಂಡನ ಕಡೆಯಿಂದ ಬರ್ಬೋದು, ಅತ್ತೆ ಮಾವನ ಕಡೆಯಿಂದ ಬರ್ಬೋದು, ತಂದೆ ತಾಯಿಯಿಂದ ಕಡೆ ಬರ್ಬೋದು. ಕ್ಲಾಸ್ ಒನ್ ಕಂಟ್ರಾಕ್ಟ್ರುಗಳಾಗಿರ್ತಾರೆ, ರೋಡ್ ಕಂಟ್ರಾಕ್ಟ್ರುಗಳಾಗಿರ್ತಾರೆ, ಎಲ್ಲ ಕ್ಷೇತ್ರದಿಂದ, ಅರ್ಥಾಯ್ತಾ? ಈ ಒಂದು ದೊಡ್ಡ ಮಟ್ಟದ ಎಲ್ ಐ ಸಿಗಳು ಮಾಡಿಸಿರ್ತಾರೆ, ಅದರಿಂದ ಈ ಅದು ಇದು ಅನ್ನಂಗಿಲ್ಲ, ಎಲ್ಲ ಕ್ಷೇತ್ರದಿಂದ ಇವರಿಗೆ ಮೂವತ್ತೈದನೇ ವಯಸ್ಸಾದ ನಂತರ ಅಥವಾ ನಲವತ್ತು ವರ್ಷ ಆದ ನಂತರ ಖಂಡಿತವಾಗ್ಲೂ ದುಡ್ಡು ಆಸ್ತಿಗಳು ಮಾಡೇ ಮಾಡ್ತಾರೆ. ಪಿತ್ರಾರ್ಜಿತ ಆಸ್ತಿನೂ ಬಂದೇ ಬರುತ್ತೆ. ನೋಡಿ, ಈಗ ನಾವು ಜ್ಯೋತಿಷಿಗಳಾಗಿ ಈ ವಯಸ್ಸಿನಲ್ಲಿ ಈ ರಾಶಿ ನಕ್ಷತ್ರದವರಿಗೆ ಈ ರೀತಿ ಆಗುತ್ತೆ ಅಂತ ಹೇಳೋದು, ಮಾರ್ಗದರ್ಶನ ಮಾಡೋದು ನಮ್ಮ ಡ್ಯೂಟಿ. ಪಿತ್ರಾರ್ಜಿತ ಆಸ್ತಿಗಳು ಬರಂಗೆ ನೀವು ಮಾಡ್ಕೊಬೇಕು. ಎಲ್ಲ ಕುಟುಂಬದವರು ಕೂತ್ಕೊಂಡು ಚರ್ಚೆ ಮಾಡಿ ಬಿಟ್ಕೊಡೋದು ಮಾಡಬೇಕು, ಎಲ್ಲಿ ಬಿಡಬೇಕು, ಎಲ್ಲಿ ತಗೊಬೇಕು ಕೂತು ಚರ್ಚೆ ಮಾಡಿ ಪಿತ್ರಾರ್ಜಿತ ಆಸ್ತಿಗಳಲ್ಲಿ ಪಾಲು ಮಾಡ್ಕೊಳ್ರಿ. ಇಲ್ಲ ಅಂದರೆ ಸುಮ್ಮನೆ ಲಾಯರ್ ಬಾಯಿಗೆ ದುಡ್ಡಿಡಬೇಕಾಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ನು ಅಂತಂದ್ಬಿಟ್ಟು ಆಸ್ತಿ ವಿಚಾರಕ್ಕೆ ನೀವು ಹೋಗ್ಬಿಟ್ರೆ ಹತ್ತು ವರ್ಷ ಆಗ್ಬೋದು, ಇಪ್ಪತ್ತು ವರ್ಷ ಆಗ್ಬೋದು, ಮೂವತ್ತು ವರ್ಷ ಆಗ್ಬೋದು, ನಲ್ವತ್ತು ವರ್ಷ ಆಗ್ಬೋದು.
ವಾದ ವಿವಾದಗಳು ನಡೀತಾನೆ ಇರುತ್ತೆ. ಅದಕ್ಕೋಸ್ಕರ ನೀವೇ ಕುತ್ಕೊಂಡು ಚರ್ಚೆ ಮಾಡ್ಕೊಳ್ಳಿ, ಬಿಟ್ಕೊಡ್ರಿ. ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಬಿಟ್ಕೊಡ್ರಿ. ಬಿಟ್ಕೊಟ್ಟು ಮಾಡ್ಕೊಳ್ಳಿ. ನೀವೆಷ್ಟು ಬಿಟ್ಕೊಡ್ತೀರಾ ಭಗವಂತ ನಿಮ್ಗೆ ಅಷ್ಟು ಕೊಟ್ಟೇ ಕೊಡ್ತಾನೆ ಅನ್ಯ ಮೂಲಗಳಿಂದ. ಇದಂತೂ ಸತ್ಯ. ಇಲ್ಲಾಂದರೆ ಕೋರ್ಟು ಪೊಲೀಸ್ ಸ್ಟೇಷನ್ಗೆ ಅಲ್ದು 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 ಚಪ್ಪಲಿಗಳ ಸಂಸ್ಕರಣ ಪರಿಸ್ಥಿತಿಗಳು ಬರುತ್ತೆ ಅಷ್ಟೇ ಹೊರತು ನಿಮ್ಮ ದುಡ್ಡು ಲಾಸ್ ಆಗುತ್ತೆ. ಎಚ್ಚರ. ಇನ್ನು ಮೇಷರಾಶಿ ಅಶ್ವಿನಿ ನಕ್ಷತ್ರದವರಿಗೆ ಮನೆ ಯೋಗ ಇದ್ದೇ ಇರುತ್ತೆ. ತಂದೆ ತಾಯಿ ಕಡೆಯಿಂದ ಆಗಲಿ, ಪಿತ್ರಾರ್ಜಿತ ಆಸ್ತಿಯಿಂದ ಕಡೆಯಿಂದ ಆಗ್ಬೋದು, ಅವ್ರಿಗೊಂದು ಸ್ವಂತ ಮನೆ ಯೋಗ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಜ್ಯೋತಿಷಿಗಳಾಗಿ ಇಲ್ಲಿ ನಾವು ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ದೇವರುಗಳಲ್ಲ, ನಾವೇನು ಪವಾಡ ಪುರುಷರಲ್ಲ, ಅರ್ಥ ಆಯ್ತಾ? ನಿಮ್ಮನ್ನೇನು ಶ್ರೀಮಂತರನ್ನಾಗಿ ನಾವು ಮಾಡಲ್ಲ. ನಾವು ಕಲ್ತಿರೋ ವಿದ್ಯೆಗಳೇನಿದೆ ಅದು ಸಲಹೆಗಳ ಮುಖಾಂತರ, ಮಾರ್ಗದರ್ಶನದ ಮುಖಾಂತರ ಹೇಳ್ತಾ ಹೋಗ್ತೀವಿ. ಇಷ್ಟ ಆದರೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.